ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋಯಿಂದ ಪಾರ್ಸೆಲ್ನ ತೊಗೊಂಡಿದ್ದೆ. ಸೊ ಒಂದು 2-3 ಪಾರ್ಸೆಲ್ ಇತ್ತು. ಸೊ ಅದರಲ್ಲಿ ಒಂದು ಎರಡು ಒಂದಿನ ಗ್ಯಾಪಲ್ಲಿ ಬಂತು. ಸೊ ಹಾಗಾಗಿ ಎರಡನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇತ್ತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಸೊ ಓಪನ್ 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 ಮಾಡುವ. ಬಿಲ್ಲೆಲ್ಲ ಸೇಮ್ ಹಿಂಗೇನೆ, ಇದರೇನು ಎಕ್ಸ್ಟ್ರಾ ಇಲ್ಲ.
ಇದೇನಾ ಇವ ಪಾಪ ನಂಗೇನು ಅಲ್ವಾ?
ಪ್ಯಾಂಟ್ ಅಮ್ಮ.
ಇಷ್ಟೊಂದೆಲ್ಲ ಆರ್ಡರ್ ಮಾಡ್ಕೊಂಡು ಇಷ್ಟೊಂದೆಲ್ಲ ದುಡ್ಡೆಲ್ಲ ಖಾಲಿ ಮಾಡ್ಕೊತೀಯ? ವಾವ್, ಇದು ನಿಂದು ಚೆನ್ನಾಗಿದೆ ಫ್ರೆಂಡ್ಸ್, ಹೊಸದ.
Pant okay. ನಾನು XXL ತಗೊಂಡಿದ್ದಿದ್ದು. ಸೊ ಇಲ್ಲಿ ದಾರ ಕೂಡ ಇದೆ, ಎಲಾಸ್ಟಿಕ್ ಏನಾದರೂ ದೊಡ್ಡ ಆಯಿತು ಅಂತಂದರೆ.
ಕತೆ.
ಕ್ವಾಲಿಟಿ ತೋರಿಸ್ಬಿಡ್ತೀನಿ. ಕೆಲವೊಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಕ್ವಾಲಿಟಿ ಚೆನ್ನಾಗೇ ಇದೆ. ಸೊ ಆರಾಮಾಗಿ ತೊಗೋಬೋದು. ನೋಡ್ತಾ ಇದ್ದೀರಲ್ವ, ಕ್ವಾಲಿಟಿ ಚೆನ್ನಾಗಿದೆ. ಸೊ ಇದು ಒಂದು ಹಾಗೆ ಕರೆಕ್ಟಾಗಿ 4 ಪ್ಯಾಂಟ್ ಇದೆ. ನಾನು ಬ್ಲ್ಯಾಕು ಮತ್ತು ವೈಟು ಬಿಟ್ಟು ತೊಗೊಂಡಿದ್ದೀನಿ, ಯಾಕಂದರೆ ಅದು ಸಪ್ರೇಟಾಗಿ ಆರ್ಡ್ರ್ ಮಾಡಿದ್ದೀನಿ ಹಾಗಾಗಿ. ಸೊ ಸುಮ್ಮನಿರು ಚಿನ್ನ, ಸೌಂಡ್ ಮಾಡಬೇಡ. ಓಕೆ, ಕ್ವಾಲಿಟಿ ಅಂತೂ ಚೆನ್ನಾಗಿದೆ. ಯಾರಾದರೂ ಬೈ ಮಾಡೋರಿತ್ತು ಅಂತಂದರೆ ಬೈ ಮಾಡಬಹುದು.
ಅವನೆಲ್ಲ ದೇವಸ್ಥಾನಕ್ಕೆ ಹೋಗೋಣ.
ನಾಳೆ ಯಾವ ದೇವಸ್ಥಾನ ಚಿನ್ನ?
ಪ್ಲೀಸ್.
ಆರಾಮಾಗಿ ತಗೋಬಹುದು ಇದನ್ನು 400 ರುಪೀಸಿಗೆ. ತುಂಬ ಚೆನ್ನಾಗಿದೆ. ಬಿಡು ಚಿನ್ನು, ಕವರೆಲ್ಲ ಬಾಯಿಗೆ ಹಾಕ್ಬಾರ್ದು, ಒಂಥರ ಸ್ಮೆಲ್ ಅದು. ಓಕೆ, ಇದು ಎಲ್ಲೋ ಮತ್ತು ಗೋಲ್ಡ್ ಎರಡಕ್ಕೂ ಮ್ಯಾಚ್ ಮಾಡ್ಬೋದು, ಅದೇ ಥರ ಇದೆ. ಸೊ 4 ಕಲರ್ ಇದೆ.
ಈ 4 ಕಲರ್ಸ್ ಯಾರಾದ್ರೂ ಬೈ ಮಾಡೋರಿತ್ತು ಅಂತಂದರೆ ಡೈಲಿ ವೇರಿಗೆ ತುಂಬಾ ಚೆನ್ನಾಗಿದೆ. ಸೊ ಬೈ ಮಾಡ್ಕೋಬೋದು, ಚೆನ್ನಾಗಿದೆ ಬಟ್ಟೆಗಳು ಕೂಡ. ಸೊ ಈಗ ತೋರಿಸಿದ್ದೀನಿ ನಿಮಗೆಲ್ಲ ಪ್ಯಾಂಟ್ಗಳು ಚೆನ್ನಾಗಿದೆ. ಯಾರಾದ್ರೂ ಡೈಲಿ ವೇರಿಗೆ ಯೂಸ್ ಮಾಡೋರಿತ್ತು ಅಂತಂದರೆ ಆರಾಮಾಗಿ ಮಾಡ್ಬೋದು. ನಂಗೆ ಲೆಗ್ಗಿನ್ಸ್ ಪ್ಯಾಂಟ್ ಹಾಕ್ಕೊಂಡ್ರೆ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ. ಸೊ ಈ ರೀತಿಯಾಗಿ ಲೂಸ್ ಲೂಸ್ ಪ್ಯಾಂಟೇ ಇರಬೇಕು. ನೈಟ್ ಪ್ಯಾಂಟ್ ತೊಗೊಂಡ್ರೆ ಅದು ಒಂಥರ ನಾವು ಹೆಂಗೆ ಕೂತಿರ್ತೀವಿ ಮತ್ತು ಮಂಡಿ ಹತ್ರ ಎಲ್ಲ ಹಾಗೆ ಶೇಪ್ ಬರುತ್ತೆ. ಸೊ ಹಾಗಾಗಿ ಈ ಕ್ಲಾತನ್ನು ಹುಡುಕಿ ತೊಗೊಂಡಿದ್ದೀನಿ. ಯಾರಾದರೂ ಬೈ ಮಾಡೋರಿತ್ತು ಅಂತಂದರೆ ಆರಾಮಾಗಿ ಬೈ ಮಾಡ್ಬೋದು. 450 ರುಪೀಸ್ಗೆ 4 ಪ್ಯಾಂಟ್ ಇದೆ. ಸೊ ಹಿಂಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ನಾನು ಏನು ತೋರಿಸ್ತಾ ಇದ್ದೀನಿ ಕಲರು ಸೇಮ್ ಅದೇ ಕಲರ್ ಇದೆ. ಸೊ ಯಾರಾದರೂ ಬೈ ಮಾಡೋರಿತ್ತು ಅಂತಂದರೆ ಬೈ ಮಾಡ್ಕೊಳ್ಳಿ. ಇದು ನೆಕ್ಸ್ಟ್ ಡೇ ಸಂಡೇ. ಸೊ ಇವತ್ತು ಬಂದು ನಮ್ಮ ಮನೆಯವ್ರಿಗೆ ಎಣ್ಣೆ ಹಚ್ಚಿದ್ದೆ. ಸೊ ಎಣ್ಣೆ ಸ್ವಲ್ಪ ಮಿಕ್ತು ಅಂತ ಹೇಳ್ಬಿಟ್ಟು ನಿನಗೆ ಹಚ್ತೀನಿ ಅಂತ ಹೇಳಿ ಅವರೇ ಹಚ್ಚುತ್ತಾಯಿದ್ರು. ನನಗೆ ಊರಲ್ಲಿದ್ದಾಗ ಸ್ವಲ್ಪ ಕತ್ತು ಹಿಡ್ಕೊಂಡ್ಬಿಟ್ಟಿತ್ತು. ಸೊ ಅದು ಇನ್ನೂ ಪೇಯ್ನ್ ಇತ್ತು, ಹಂಗೆ ಒಂದು ಸ್ವಲ್ಪ ಅದನ್ನು ಕೂಡ ಉಜ್ಕೊಡಿ ಅಂತ ಅಂದರೆ ಅವರು ಅದೆಲ್ಲ ಆಗಲ್ಲ, ಮಸಾಜ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ತಲೆಗೆ ಎಣ್ಣೆ ಹಚ್ಕೊಡ್ತಾ ಇದ್ದಾರೆ. ಸೊ ಅವ್ರು ಯಾವಾಗಲೂ ಎಣ್ಣೆ ಹಚ್ಚಿಸ್ಕೊಳ್ಳೋದಕ್ಕೆ ಕೇಳ್ತಾರೆ, ಬಟ್ ನಾನೇ ಯಾವಾಗಲೂ ಹಚ್ಚೋದಕ್ಕಾಗೋದಿಲ್ಲ. ಕೆಲವೊಂದು ಸಲ ಫ್ರೀ ಇರ್ತೀನಿ, ಕೆಲವೊಂದು ಸಲ ಫ್ರೀ ಇರೋದಿಲ್ಲ. ಇವತ್ತು ನಾನೇ ಮುಂಚೆನೇ ಹೇಳ್ಬಿಟ್ಟು ಎಣ್ಣೆ ಹಚ್ಚಬೇಕು ಅಂತಂದರೆ ಮುಂಚೆನೇ ಹೇಳಿ ಹಚ್ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಸೊ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಿನಗೂ ಹಚ್ಕೊಡ್ತೀನಿ ಅಂತ ಹೇಳಿ ಹಚ್ಕೊಡ್ತಾ ಇದ್ದಾರೆ. ನನ್ನ ಮಗಳು, ನೀನು ಯಾಕಪ್ಪ ಹಚ್ಕೊಡ್ತೀಯಾ, ಹಚ್ಕೊಡ್ಬೇಡ ಮಮ್ಮಿಗೆ ಅಂತ ಹೇಳಿ ಹೇಳ್ತಾ ಇದ್ಲು. ಸೊ ಅವಳಿಗೆ ನಾವಿಬ್ಬರು ಚೆನ್ನಾಗಿ ಖುಷಿಯಾಗಿ ಮಾತಾಡ್ತಿದ್ರೆ ಹೊಟ್ಟೆ ಉರ್ಕೋತಾಳೆ. ಯಾವಾಗಲೂ ನನ್ನ ಜೊತೆ ಆಟಾಡಪ್ಪ, ನನ್ನ ಜೊತೆ ಮಾತಾಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಪ್ಪ ಅಂದರೆ ತುಂಬ ಇಷ್ಟ ನನ್ನ ಮಗಳಿಗೆ. ಸೊ ಇದು ಬಂದು ನೆಕ್ಸ್ಟ್ ಡೇ ಅವಳಿಗೆ, ಸಾರಿ ನೆಕ್ಸ್ಟ್ ಡೇ ಅಂತೀನಿ, ಎಣ್ಣೆ ಎಲ್ಲ ಹಚ್ಕೊಂಡು ಇದಾಗಿದ್ಮೇಲೆ ಡಿ ಮಾರ್ಟಿಗೆ ಬಂದಿದ್ದೆ. ಅವಳಿಗೆ ಸ್ವಲ್ಪ ಬಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರಾಕು ಮತ್ತು ಡೈಲಿ ವೇರ್ಗೆ ಅಂತ ಹೇಳಿ ಪ್ಯಾಂಟು ಮತ್ತು ಶರ್ಟ್ ಹುಡುಕ್ತಾ ಇದ್ದೆ. ಸೊ ಅವಳು, ಅಮ್ಮ ಇದು ನೋಡಮ್ಮ, ಅದ್ರ ಮೇಲೆ ಎಮ್ ಅಂತ ಬರ್ದಿದ್ದೆ ತಕ್ಕೊಡು ಅಂತ ಕೇಳ್ತಿದ್ಲು. ಅದಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ ನನಗೆ ಅದು. ಸೊ ಹಾಗಾಗಿ ಅದನ್ನು ತೊಗೊಳ್ಳಿಲ್ಲ. ಹಬ್ಬಕ್ಕೆ ಅಂತ ಹೇಳಿ ಸಿಂಪಲಾಗಿ ಬಟ್ಟೆ ತೊಗೊಂಡೆ. ಮತ್ತು ದೊಡ್ಡ ಫ್ರಾಕ್ಸ್ ಎಲ್ಲ ತೊಗೊಂಡ್ರೆ ವೇಸ್ಟ್ ಆಗ್ತಾಯಿದೆ. ಇವಾಗ ಆಗಲೇ 3-4 ಇದೆ. ಮನೆಗೆ ಬಂದಾದಮೇಲೆ ಮತ್ತೆ ಇದು ಸ್ವಲ್ಪ ಪಾರ್ಸೆಲ್ ಬಂದಿತ್ತು. ಏನಂತಂದರೆ ಇದು ಟಾಪ್ಸು, ಪ್ಯಾಂಟ್ ತೊಗೊಂಡಿದ್ದೆ, ಮುಂಚೆನೇ ಬಂತು ಅದು. ಇದು ನೆಕ್ಸ್ಟ್ ಡೇ ಬಂತು. ಸೊ ಹಾಗಾಗಿ ಇದರಲ್ಲೇ ಶೇರ್ ಮಾಡೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಟಾಪ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಪ್ಯಾಂಟೂ ತುಂಬ ಚೆನ್ನಾಗಿದೆ, ಪ್ಯಾಂಟು ಶರ್ಟೂ ಸಾರಿ ಟಾಪನ್ನು ತುಂಬ ಚೆನ್ನಾಗಿದೆ. ಇದು ಬಂದು 360 ರುಪೀಸ್, 360 ರುಪೀಸ್ಗೆ ತುಂಬಾ ಚೆನ್ನಾಗಿದೆ. ವರ್ತ್ ಫಾರ್ ಮನಿ ಅಂತ ಹೇಳಿ ಅನ್ನಿಸ್ತು. ಡೈಲಿ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ನೈಟಿ ಎಲ್ಲ ಹಾಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ, ಯಾಕಂತಂದರೆ ನಾನು ಸ್ಕೂಲ್ ಹತ್ರ ಹೋಗ್ಬೇಕಿದ್ರೆ ನೈಟಿ ವೇರ್ ಮಾಡ್ಕೊಂಡು ಹೋಗೋಂಗಿಲ್ಲ. ಸೊ ಹಾಗಾಗಿ ಡ್ರೆಸ್ಗಳನ್ನ ವೇರ್ ಮಾಡ್ಕೋಬೇಕು. ಮನೆಯಲ್ಲೇ ಇತ್ತು ಏನಾದರೂ ವರ್ಕ್ ಮಾಡ್ತೀವಿ, ಮಲ್ಲೇ ಇರ್ತೀವಿ ಅಂತಂದರೆ ನೈಟಿ ವೇರ್ ಮಾಡ್ಕೋಬಹುದು. ಮತ್ತು ಮನೆ ಹತ್ರ ಒಂದು, ಸ್ಕೂಲ್ ಹತ್ರ ಹೋಗೋವಾಗ ಒಂದು, ಅದೆಲ್ಲ ಹಿಂಸೆ. ಸೊ ಹಾಗಾಗಿ ನಾನು ಇದನ್ನು ಟಾಪ್ಸನ್ನು ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. XXLಲ್ಲಿ ತೊಗೊಂಡೆ, ಅಂದರೆ ಸ್ವಲ್ಪ ಲೂಸಾಗೇ ಇರಲಿ, ಆಮೇಲೆ ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬಹುದು ಅಂತ ಹೇಳಿ. ಸೊ ಚೆನ್ನಾಗಿತ್ತು. ಇವತ್ತು ಸಂಡೇ ಆಗಿರೋ ಕಾರಣ ಮನೆಯಲ್ಲೇ ಇದ್ವಿ. ನಮ್ಮ ಮನೆಯಲ್ಲಿ ಏನೇ ದಿನ ಒಂದೊಂದು ತೊಗೋತೀಯಾ, ಒಂದೊಂದು ಆರ್ಡ್ರ್ ಮಾಡ್ತೀಯಾ ಅಂತ ಹೇಳಿದ್ಕೆ ನನ್ನ ಮಕ್ಕಳು ಬೇರೆ ಕೋರಸ್ಸು, ಅಪ್ಪ ಅಮ್ಮ ಯಾವಾಗಲೂ ಆರ್ಡ್ರ್ ಮಾಡಿ ಮಾಡಿ ದುಡ್ಡೆಲ್ಲ ಖಾಲಿ ಮಾಡಿದೆ, ನನಗೇನು ಕೊಡಿಸಿಲ್ಲ, ಅಮ್ಮನೇ ತೊಗೊಂಡಿದೆ, ಇವಾಗ ಅವಳು ಇಟ್ಕೊಂಡಿರೋದನ್ನು ನನಗೆ ಕೊಡಮ್ಮ ಅಂತ ಹೇಳಿ ಕೇಳ್ತಾಯಿದ್ಲು. ಅದಾದಮೇಲೆ ಅವರಪ್ಪ ನಿನಗೆ ಆಗಲೇ ತಂದಿದ್ದೀವಲ್ಲಮ್ಮ, ಬೇಡ ಅದು ಅಮ್ಮಂಗೆ ಕೊಟ್ಬಿಡು ಅಂತ ಅಂದರು. ಸೊ ಇದು 3 ಕಲರ್ ಇದೆ, ತುಂಬ ಚೆನ್ನಾಗಿದೆ. ಇವಾಗ ನಾನು ಸೆಕೆಂಡ್ ಇಟ್ಟೆ ಅಲ್ವಾ, ಆ ಕಲರ್ ನಂಗೆ ತುಂಬಾ ಇಷ್ಟ ಆಯಿತು. ಕ್ಲಾತ್ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ. ಬೈ ಮಾಡೋರಿತ್ತು ಅಂತಂದರೆ ಮೀಶೋದಲ್ಲಿ ಬೈ ಮಾಡ್ಕೊಳ್ಳಿ, ಆರಾಮಾಗಿ ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ. ನಾನು ಕಾಸ್ಟ್ಲಿಯಾಗೆಲ್ಲ ವೇರ್ ಮಾಡೋವಂತಹ ಬಟ್ಟೆಗಳನ್ನು ತೊಗೊಳ್ಳೋದಿಲ್ಲ, ಅದರಲ್ಲಿ ಡೈಲಿ ವೇರ್ಸಿಗೆ ಅಂತ ಹೇಳಿ ತೊಗೋತೀನಿ. ಲಾಸ್ಟ್ ಟೈಮ್ 360 ರುಪೀಸ್ಗೋ 50 ರುಪೀಸ್ಗೋ ಏನೋ, 300 ಸಮಥಿಂಗ್ ಅಮೌಂಟು ಪರ್ಫೆಕ್ಟಾಗಿ ಗೊತ್ತಿಲ್ಲ, ಲೆಗ್ಗಿನ್ಸ್ನ ತೊಗೊಂಡಿದ್ದೆ. ಸೊ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು. ಇಷ್ಟಿದೆ ಟಾಪು, ಚೆನ್ನಾಗಿದೆ. ನಮ್ಮ ಮನೆಯವರು ಚೆನ್ನಾಗಿದೆ, ಅಷ್ಟು ಅಮೌಂಟಿಗೆ ಕೊಡ್ಬೋದು ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಹೇಗಿದೆ ಬಟ್ಟೆಗಳು ಅಂತ ಹೇಳಿ ಹೇಳಿ. ಕ್ಲಾತ್ ವೈಸ್ ಯಾರಾದರೂ ತೊಗೊಳ್ಳೋರಿತ್ತು ಅಂತಂದರೆ ಆರಾಮಾಗಿ ಬೈ ಮಾಡಬಹುದು. ನಮ್ಮ ಮನೆಯವರು ಸರಿ ಆಯ್ತು ಇವಾಗ ಇದೆಲ್ಲ ತೊಗೊಂಡಿದ್ಯಲ್ಲ, ಹಬ್ಬಕ್ಕೇನು ಮತ್ತೆ ತೊಗೋಬೇಡ ಬಿಡು ಅಂತ ಹೇಳ್ತಿದ್ರು. ಸೊ ನಾನು ಆಗಲೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಮತ್ತು ಅದರ ಹಿಂದೆ ಕೂಡ ಒಂದು ಸ್ವಲ್ಪ ಡ್ರೆಸ್ಸಸ್ ಎಲ್ಲ ತೊಗೊಂಡಿದ್ದೆ, ಹಾಗಾಗಿ ನಾನು ತೊಗೊಳ್ಳಲ್ಲ. ಆದರೂ ಕೂಡ ಇಲ್ಲ, ನನಗಿದು ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಹೊಸದು ಬೇಕು ಅಂತ ಕೇಳ್ತಿದ್ದೆ. ಸುಮ್ಮನೆ ಕೇಳಿದೆ ಅಷ್ಟೇ, ನಾನು ತೊಗೊಳೋದಕ್ಕೆ ಹೋಗೋದಿಲ್ಲ. ನಮ್ಮ ಮನೆಯವರು ಎಲ್ಲದೂ ನೀನೇ ತೊಗೋತೀಯ, ಮಕ್ಳಿಗೆ ಕೊಡ್ಸೋದಕ್ಕೂ ಹಿಂದಕ್ಕೆ ಮುಂದಕ್ಕೆ ನೋಡ್ತೀಯ, ನೀನು ಮಾತ್ರ ತೊಗೋತೀಯ ಅಂತ ಹೇಳ್ತಿದ್ರು. ಅಷ್ಟೆಲ್ಲ ನಾನು ತೊಗೊಳಲ್ಲ, ಇದಷ್ಟೇ ಸಾಕು. ಇವಾಗಲೇ ಹೊಸ ಬಟ್ಟೆಗಳಿದೆ ಎಷ್ಟೊಂದು, ಅದನ್ನೇ ಹಾಕೋತೀನಿ. ಹಬ್ಬ ಮಾಡೋರು ಅವರು ನಮ್ಮನೆಯವ್ರಿಗೆ ಹೊಸ ಬಟ್ಟೆ ತೊಗೋಬೇಕು, ಜೇನುಗೆ ತೊಗೊಂಡಿದ್ದೇನೆ. ಸೊ ಇದಿಷ್ಟು ನನ್ನ ಶಾಪಿಂಗ್ ಮಾಡ್ಕೊಂಡಿರುವಂತಹ Meesho haul video. So ಯಾರಾದರೂ ಫಸ್ಟ್ ಟೈಮ್ ವೀಡಿಯೋ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. Thank you.